ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಒಂದು ಮುಖ್ಯವಾಗಿರುವಂತಹ ಘಟಕದಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳುವ. ಬ್ಲಾಕ್ 3ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ನೋಡಿಕೊಂಡು ಅದರ ವಿವರಣೆಯನ್ನು ತಿಳ್ಕೊಳ್ಳುವ. ಬ್ಲಾಕ್ 3 ಪುಟ ಸಂಖ್ಯೆ 153ಕ್ಕೆ ಹೋಗುವ. 153ರಲ್ಲಿ 153ಕ್ಕೆ ಬನ್ನಿ. 153ರಲ್ಲಿ ಬ್ಲಾಕ್ 3 ಆರಂಭ ಆಗ್ತದೆ. ದಕ್ಷಿಣ ಭಾರತದ ಸಂಕ್ಷಿಪ್ತ ಇತಿಹಾಸ, ಇಲ್ಲಿಂದ ಬ್ಲಾಕ್ 3 ಆರಂಭ ಆಗ್ತದೆ. ಬ್ಲಾಕ್ 3ರಲ್ಲಿ ಓದಬೇಕಾಗಿರುವಂತಹ ಪ್ರಶ್ನೆಗಳ ವಿವರಣೆಯನ್ನು ತಿಳಿತಾ ಹೋಗುವ, ಎಷ್ಟು ಸಾಧ್ಯ ಆಗ್ತದೆ ಆ ಒಂದು ವಿಷಯಗಳನ್ನು ತಿಳಿತಾ ಹೋಗುವ. ಪುಟ ಸಂಖ್ಯೆ 156ಕ್ಕೆ ಬನ್ನಿ. ಅಲ್ಲಿ ಒಂದು 5 ಅಂಕದ ಪ್ರಶ್ನೆ ಇದೆ ನೋಡಿ. ಸಂಗಮ್ ಯುಗ ಏನಿದು? ಸಂಗಮ್ ಯುಗ ಅನ್ನುವಂಥದ್ದು ದಕ್ಷಿಣ ಭಾರತದಲ್ಲಿ ಶಾತವಾಹನರ ಆಳ್ವಿಕೆಯು ಕೊನೆಗೊಳ್ಳುತ್ತಿದ್ದಂತೆ ದಕ್ಷಿಣ ಭಾರತದ ತುದಿಯಲ್ಲಿ ಜೋಳ, ಪಾಂಡ್ಯ ಮತ್ತು ಚೇರರೆಂಬ 3 ತಮಿಳು ರಾಜವಂಶಗಳು ರಾಜ್ಯವಾಳ್ತಾ ಇದ್ದವು. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸರಿಯಾಗಿ ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ನಂತರ ಇದರ ವಿವರಣೆಯನ್ನು ನಿಮಗೇ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಸಂಗಮ್ ಯುಗ ಎನ್ನುವಂಥದ್ದನ್ನು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಇದು. ನೀವು ನಮ್ಮ ದಕ್ಷಿಣ ಭಾರತ ಇದೆಯಲ್ಲ, ಅಲ್ಲಿ ಶಾತವಾಹನರ ಆಳ್ವಿಕೆ ಕೊನೆಗೊಳ್ಳುತ್ತದೆ. ಅಂದರೆ ರಾಜರೆಲ್ಲ ಯುದ್ಧವನ್ನು ಮಾಡಿ ಅವರು ಸೋಲನ್ನು ಅನುಭವಿಸಿದಾಗ ಶಾತವಾಹನರ ಒಂದು ಆಳ್ವಿಕೆ ಅಲ್ಲಿ ನಿಲ್ತದೆ. ನಂತರ ಏನಾಗ್ತದೆ ಅಂತ ಹೇಳಿದರೆ, ದಕ್ಷಿಣ ಭಾರತದ ತುದಿಯಲ್ಲಿ ಜೋಳ, ಪಾಂಡ್ಯ, ಚೇರರು ಅಂದರೆ 3 ತಮಿಳು ರಾಜವಂಶಸ್ಥರಿದ್ದರು. ಅವರು ರಾಜ್ಯಭಾರ ಮಾಡ್ತಾಯಿದ್ರು. ದಕ್ಷಿಣ ಭಾರತದಲ್ಲಿ ಶಾತವಾಹನರ ಆಳ್ವಿಕೆ ಕೊನೆಗೊಂಡಾಗ ಯಾರು ಕೂಡ ಆಳ್ವಿಕೆ ಮಾಡಲಿಕ್ಕೆ ಅಲ್ಲಿ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ದಕ್ಷಿಣ ಭಾರತದ ತುದಿಯಲ್ಲಿ ಯಾರಿದ್ರು ಅಂದರೆ ತಮಿಳು ರಾಜವಂಶಸ್ಥರಿದ್ದರು. ಆ ತಮಿಳು ರಾಜವಂಶಸ್ಥರು ಯಾರು? ಜೋಳ, ಪಾಂಡ್ಯ, ಚೇರರೆಂಬ 3 ತಮಿಳು ರಾಜವಂಶಸ್ಥರು ದಕ್ಷಿಣ ಭಾರತವನ್ನು ಆಳ್ತಾ ಇದ್ರು. ತಮಿಳು ಇವರ ಮಾತೃಭಾಷೆಯಾಗಿತ್ತು. ಈ 3 ರಾಜಕೀಯ ಸಂತತಿಗಳ ಕಾಲವನ್ನೇ ಸಂಗಮ್ ಯುಗ ಅಂತ ಕರೀತಾ ಇದ್ದದ್ದು. ಸಂಗಮ್ ಯುಗ ಅಂತ ಕರೀಲಿಕ್ಕೆ ಕಾರಣ ಏನು ಅಂದರೆ, ಈ 3 ರಾಜವಂಶಸ್ಥರು ರಾಜ್ಯವನ್ನು ಆಳ್ತಾ ಇದ್ರು. ಅವರು ತಮಿಳು ರಾಜವಂಶಸ್ಥರು, ಅವರ ಮಾತೃಭಾಷೆ ತಮಿಳಾಗಿತ್ತು. ಅವರು ಯಾರು? ದಕ್ಷಿಣದ ತುದಿಯಲ್ಲಿದ್ದ ಜೋಳರು, ಪಾಂಡ್ಯರು, ಚೇರರು. ಜೋಳ, ಪಾಂಡ್ಯ, ಚೇರ ನೆನ್ಪಿಡ್ಕೊಳ್ಳಿ. 3 ರಾಜವಂಶಸ್ಥರು ತಮಿಳು ರಾಜವಂಶಸ್ಥರು. ಜೋಳ, ಪಾಂಡ್ಯ, ಚೇರರೆಂಬ 3 ರಾಜವಂಶಸ್ಥರು ಆಳ್ವಿಕೆ ಮಾಡ್ತಾ ಇದ್ರು. ಅಂತಹ ಒಂದು ಕಾಲವನ್ನೇ ಏನಂತ ಕರಿತಾ ಇದ್ರು? ಸಂಗಮ್ ಯುಗ ಅಂತ ಕರಿತಾ ಇದ್ರು.
ಈ ಕಾಲದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸವನ್ನು ನಾವು ಈ ಕಾಲದ ಸಾಹಿತ್ಯ ಕೃತಿಗಳ ಆಧಾರದ ಮೇಲೆ ಗುರುತಿಸುತ್ತೇವೆ. ತಮಿಳು ಸಾಹಿತ್ಯದ ಚರಿತ್ರೆ ಸಂಗಮ್ ಯುಗದಿಂದ ಆರಂಭವಾಗಿರುವಂಥದ್ದು. ಸಂಘಂ ಎಂದರೆ ವಿದ್ವಾಂಸರಿಂದ ಕೂಡಿದ ಸಾಹಿತ್ಯ ಪರಿಷತ್ತು. ಸಂಗಮ್ ಯುಗ ಅಂತ ಬರಲಿಕ್ಕೆ ಕಾರಣ ಈ ಮೂರು ತಮಿಳು ರಾಜವಂಶಸ್ಥರು ಆಳ್ವಿಕೆ ಮಾಡ್ತಾ ಇದ್ದದ್ದು, ಜೋಳ, ಪಾಂಡ್ಯ ಮತ್ತು ಚೇರರು. ಅದನ್ನು ಸಂಗಮ್ ಯುಗ ಅಂತ ಕರೀತಾ ಇದ್ದರು. ಸಂಗಮ್ ಎನ್ನುವಂತಹ ಅರ್ಥ ಬೇರೆ ಇತ್ತು. ಸಂಗಮ್ ಎನ್ನುವಂಥದ್ದು ವಿದ್ವಾಂಸರಿಂದ ಕೂಡಿದ ಸಾಹಿತ್ಯ ಪರಿಷತ್ತು. ವಿದ್ವಾಂಸರಿಂದ ಕೂಡಿದಂತಹ ಈ ಸಾಹಿತ್ಯ ಪರಿಷತ್ತನ್ನೇ ಸಂಘಮ್ ಅಂತ ಕರೀತಾ ಇದ್ದದ್ದು. ಪರಂಪರೆಯ ಪ್ರಕಾರ ಮೂರು ಸಂಘಗಳು ಕ್ರಮವಾಗಿ ಒಂದರ ನಂತರ ಒಂದರಂತೆ ಸ್ಥಾಪನೆಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿದ್ದರು. ಈ ಮೂರು ಸಂಘಗಳು ಪ್ರಮುಖವಾಗಿ ಪಾಂಡ್ಯರಾಜರಿಂದ ಸ್ಥಾಪನೆಯಾಗಿ ಪಾಂಡ್ಯರಾಜರಿಂದ ಘೋಷಿತವಾದವು. ಸಂಗಮ್ ಯುಗದ ಕಾಲವನ್ನು ನಿರ್ಣಯಿಸುವುದು ಬಹಳ ಕಷ್ಟವಾಗಿದೆ. ಕ್ರಿಸ್ತ ಪೂರ್ವ 500ರಿಂದ 500ರವರೆಗಿನ ಕಾಲ ಸಂಗಮ್ ಯುಗದ ಕಾಲಾವಧಿಯಾಗಿದೆ ಎಂದು ಹಲವು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ನಿಜವಾಗಿ ಅದು ಎಷ್ಟೇ ವರ್ಷ ಇತ್ತು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ವಿದ್ವಾಂಸರ ಪ್ರಕಾರ, ವಿದ್ವಾಂಸರ ಅಭಿಪ್ರಾಯದ ಪ್ರಕಾರ ಕ್ರಿಸ್ತಪೂರ್ವ 500ರಿಂದ 500ರವರೆಗೆ ಇತ್ತು ಎನ್ನುವಂತಹ ಒಂದು ಅಭಿಪ್ರಾಯ. ಪ್ರೊಫೆಸರ್ ಕೆ.ಎ. ನೀಲಕಂಠ ಶಾಸ್ತ್ರಿಯವರು ಕ್ರಿಸ್ತಶಕ 100ರಿಂದ 250ರವರೆಗಿನ ಕಾಲ ಸಂಗಮ್ ಯುಗದ ಅವಧಿಯಾಗಿತ್ತೆಂದು ಅಭಿಪ್ರಾಯಪಟ್ಟಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಅಭಿಪ್ರಾಯಪಟ್ಟಿದ್ದರು, ಯಾರಿಗೂ ಕೂಡ ನಿಖರವಾಗಿ ಗೊತ್ತಿರಲಿಲ್ಲ. ಪ್ರೊಫೆಸರ್ ಆರ್ ಸತ್ಯನಾಥ ಅಯ್ಯರವರು ಪ್ರಾರಂಭದ ಮೂರು ಕ್ರಿಸ್ತ ಶತಕಗಳು ಸಂಗಮ್ ಯುಗದ ಕಾಲವಾಗಿದ್ದಿರಬಹುದೆಂದು ಅಭಿಪ್ರಾಯಪಟ್ಟಿದ್ದಾರೆ. ಕ್ರಿಸ್ತಶಕ 2ನೆಯ ಶತಮಾನ ತಮಿಳು ಸಾಹಿತ್ಯದ ಸುವರ್ಣ ಯುಗವಾಗಿರಬಹುದು. ಈ ಕಾಲದಲ್ಲಿ ಅಸಂಖ್ಯ ಹಾಗೂ ಶ್ರೇಷ್ಠ ತಮಿಳು ಗ್ರಂಥಗಳು ಕೂಡ ರಚನೆಯಾದವು. ತಮಿಳು ಗ್ರಂಥಗಳು ಜ್ಞಾನಕ್ಕೆ ಸಂಬಂಧಿಸಿದ ಎಲ್ಲ ಶಾಖೆಗಳು ಕೂಡ ರಚನೆಯಾದವು. ಹಲವಾರು ಪ್ರತಿಗಳು ನಾಶವಾಗಿದ್ದರೂ ಕೂಡ ನಮಗೆ ಕೆಲವೊಂದು ಸಿಕ್ಕಿದೆ. ಹಾಗೂ ಸಂಘಕಾಲದ ನಂತರ ರಚಿತವಾದ ಕೃತಿಗಳು ಆಗಿನ ಕಾಲದ ರಾಜಕೀಯ, ಆರ್ಥಿಕ, ಸಾಮಾಜಿಕ ಸ್ಥಿತಿಗಳನ್ನರಿಯಲು ಅತ್ಯಂತ ಸಹಕಾರಿಯಾಗಿದ್ದವು. ಇವಿಷ್ಟು ಸಂಗಮ್ ಯುಗದಲ್ಲಿ ನೀವು ತಿಳ್ಕೊಳ್ಬೇಕಾಗಿರುವಂತಹ ವಿಚಾರ. ಇನ್ನು ಈ ಒಂದು ಬ್ಲಾಕ್ನಲ್ಲಿ, ಬ್ಲಾಕ್ 3ರಲ್ಲಿ ಈಗ ನಾವು ಓದ್ತಾ ಇರುವಂಥದ್ದು ಇದೊಂದು ಕಲ್ತಾದ ನಂತರ ನಮಗೆ ಇನ್ನೂ ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದು ಅಂತ ನೋಡುವ. ಅದು ಪುಟ ಸಂಖ್ಯೆ 166ಕ್ಕೆ ಬನ್ನಿ. ಪುಟ ಸಂಖ್ಯೆ 166ರಲ್ಲಿ ಎರಡನೆಯ ಪುಲಿಕೇಶಿ ಇದೆ. ಇದು 10 ಅಂಕಕ್ಕೆ ಕೇಳಿದ್ದಾರೆ. ಎರಡನೆಯ ಪುಲಿಕೇಶಿಯ ಬಗ್ಗೆ, ಎರಡನೆಯ ಪುಲಿಕೇಶಿಯ ಆಡಳಿತವನ್ನು ತಿಳಿಸಿ ಅಥವಾ ಎರಡನೆಯ ಪುಲಿಕೇಶಿಯ ಸಾಧನೆಯನ್ನು ತಿಳಿಸಿ, ಏನು ಬೇಕಾದರೂ ಕೇಳ್ಬೋದು. 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಅದರ ಬಗ್ಗೆ ಸ್ವಲ್ಪ ತಿಳಿತಾ ಹೋಗುವ. ಎರಡನೆಯ ಪುಲಿಕೇಶಿಯು ಕರ್ನಾಟಕದ ಸಾರ್ವಭೌಮರಲ್ಲೊಬ್ಬನಾಗಿದ್ದಾನೆ.
ಇವನ ಆಳ್ವಿಕೆಯ ಕಾಲದಿಂದ ಬಾದಾಮಿ ಚಾಲುಕ್ಯ ರಾಜ್ಯವು ಅತ್ಯಂತ ಹಿರಿದಾದ ಸಾಮ್ರಾಜ್ಯವಾಗಿ ಕಾವೇರಿಯಿಂದ ನರ್ಮದಾ ನದಿಯವರೆಗೆ ಕೂಡ ವಿಸ್ತರಿಸಿದೆ. ಎಲ್ಲಿ ತನಕ ಈ ರಾಜ್ಯ ವಿಸ್ತರಿಸಿದೆ? ಕಾವೇರಿಯಿಂದ ನರ್ಮದಾ ನದಿಯವರೆಗೆ ಕೂಡ ವಿಸ್ತರಿಸಿದೆಯಂತೆ. ಇವನ ಪರಾಕ್ರಮ ಮತ್ತು ಕೀರ್ತಿಯು ದೇಶ ವಿದೇಶಗಳಲ್ಲಿ ವ್ಯಾಪಿಸಿತು. ರವಿಕೀರ್ತಿಯು ರಚಿಸಿದ ಐಹೊಳೆ ಶಾಸನ ಮತ್ತು ಇವನ ಕಾಲದಲ್ಲಿ ರಾಜಧಾನಿಗೆ ಭೇಟಿ ನೀಡಿದ್ದ ಚೀನಾದ ಯಾತ್ರಿಕ ಹ್ಯುಯನ್ಸ್ಯಾಂಗ್ನ ಬರವಣಿಗೆಯೂ ಕೂಡ ಪುಲಿಕೇಶಿಯ ಸಾಧನೆಗಳನ್ನು ತಿಳಿಸುವ ಅಮೂಲ್ಯ ಆಧಾರಗಳಾಗಿದೆ. ಈ ಆಧಾರಗಳ ಮುಖಾಂತರವೇ ನಾವು ರಾಜರ ಬಗ್ಗೆ, ಅವರ ಆಡಳಿತದ ಬಗ್ಗೆ, ಆಗಿನ ಕಾಲದ ಸಾಮಾಜಿಕ, ಆರ್ಥಿಕ, ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು ಈ ಆಧಾರಗಳ ಮೂಲಕ. ಈ ಆಧಾರಗಳು ಅಂದರೆ ಅದು ನಾಣ್ಯಗಳ ಮುಖಾಂತರ ಇರ್ಬೋದು, ಶಾಸನಗಳ ಮುಖಾಂತರ ಇರ್ಬೋದು. ಈ ರೀತಿಯಾಗಿ ನಾವು ನಮಗೆ ರಾಜರ ಬಗ್ಗೆ, ರಾಜವಂಶಸ್ಥರ ಬಗ್ಗೆ ತಿಳಿಲಿಕ್ಕೆ ಸಾಧ್ಯ ಆಯಿತು. ಅಂತರ್ಯುದ್ಧ ಉಂಟಾದಾಗ ರಾಜಕೀಯ ಪರಿಸ್ಥಿತಿಯ ಲಾಭ ಪಡೆದು ಅಪ್ಪಾಯಕ ಮತ್ತು ಗೋವಿಂದ ಭೀಮಾ ನದಿಯ ಪ್ರದೇಶದಲ್ಲಿ ಚಾಲುಕ್ಯ ರಾಜ್ಯವನ್ನು ಆಕ್ರಮಿಸಲು ಯತ್ನಿಸಿದರು. ಕೂಡಲೇ ಎರಡನೆಯ ಪುಲಿಕೇಶಿಯು ಸೈನ್ಯ ಸಮೇತ ಶತ್ರುಗಳ ಮೇಲೆ ಹೋರಾಡ್ತಾರೆ. ಗೋವಿಂದನು ಸೋತು ಶರಣಾಗುತ್ತಾರೆ. ಅಪ್ಪಾಯಕನು ರಣರಂಗದಿಂದ ತಪ್ಪಿಸಿಕೊಂಡು ಪುಲಿಕೇಶಿಯು ಬನವಾಸಿಯ ಕದಂಬರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಆಳುಪರ ಮೇಲೆ ಚಾಲುಕ್ಯದ ಪರಮಾಧಿಕಾರವನ್ನು ಸ್ಥಾಪಿಸ್ತಾರೆ. ತಲಕಾಡಿನ ಗಂಗರು ಚಾಲುಕ್ಯರೊಡನೆ ಅನ್ಯೋನ್ಯ ಸಂಬಂಧ ಹೊಂದಿದ್ದರಿಂದ ಪುಲಿಕೇಶಿಯ ದಿಗ್ವಿಜಯಗಳಲ್ಲಿ ಅವರೂ ಕೂಡ ಸಹಾಯವನ್ನು ಮಾಡ್ತಾರೆ. ಅನಂತರ ಏನಾಗ್ತದೆ? ಪುಲಿಕೇಶಿಯು ಲಾಟ, ಘರಪುರಿ, ಮಾಳವ, ಗುಜರಾತ್ ಪ್ರದೇಶಗಳನ್ನು ಗೆದ್ದು ಅಲ್ಲಿ ಚಾಳುಕ್ಯರ ಪರಮಾಧಿಕಾರವನ್ನು ಸ್ಥಾಪಿಸ್ತಾರೆ. ಈ ವೇಳೆ ಉತ್ತರ ಪ್ರದೇಶ್ವರನೆಂದು ಪ್ರಸಿದ್ಧನಾಗಿದ್ದ ಹರ್ಷ ಚಕ್ರವರ್ತಿಯು ದಕ್ಷಿಣದತ್ತ ವಿಜಯ ಯಾತ್ರೆಯನ್ನು ಕೈಗೊಂಡನು. ತಾನೇ ಸ್ವತಃ ಸೈನ್ಯದ ನೇತೃತ್ವವನ್ನು ವಹಿಸಿದ್ದನು. ನರ್ಮದಾ ತೀರದಲ್ಲಿ ಪುಲಿಕೇಶಿಗೂ ಹರ್ಷವರ್ಧನನಿಗೂ ಸಂಗ್ರಾಮವು ಘಟಿಸಿ ಹ್ಯುಯಾನ್ಸ್ಯಾಂಗ್ ಹಾಗೂ ಐಹೊಳೆ ಶಾಸನದ ಪ್ರಕಾರ ಹರ್ಷವರ್ಧನನು ಯುದ್ಧದಲ್ಲಿ ಸೋತನು. ತನ್ನ ಹರ್ಷವನ್ನು ಕಳೆದುಕೊಂಡು ಹಿಂದಿರುಗಬೇಕಾಯಿತು. ಅನಂತರ ಪುಲಿಕೇಶಿಯು ಪಲ್ಲವರ ಮೇಲೆ ಯುದ್ಧವನ್ನು ಹೂಡಿ ಒಂದನೇ ಮಹೇಂದ್ರವರ್ಮನನ್ನು ಸೋಲಿಸಿದ ನಂತರ ಕಾವೇರಿ ನದಿಯನ್ನು ದಾಟಿ ಜೋಳ, ಪಾಂಡ್ಯ, ಚೇರ ರಾಜರು ತನ್ನ ಸಾರ್ವಭೌಮತ್ವಕ್ಕೆ ತಲೆಬಾಗುವಂತೆ ಮಾಡ್ತಾರೆ. ಈ ದಿಗ್ವಿಜಯಗಳ ನಂತರ ಪುಲಿಕೇಶಿ ಸಾರ್ವಭೌಮನು ತನ್ನ ರಾಜಧಾನಿಯಾದ ಬಾದಾಮಿಗೆ ಹಿಂದಿರುಗಿ ವಿಜಯಯಾತ್ರೆಯನ್ನು ವೈಭವದಿಂದ ಆಚರಿಸ್ತಾನೆ. ಅದರಿಂದ ಎರಡನೆಯ ಪುಲಿಕೇಶಿಯು ಕರ್ನಾಟಕದ ಸಾರ್ವಭೌಮ ಅಂತ ಕರೆಸಿದ್ದಾನೆ. ಕರ್ನಾಟಕದ ಸಾರ್ವಭೌಮರಲ್ಲೊಬ್ಬನಾಗಿರುವಂಥವರು ಎರಡನೆಯ ಪುಲಿಕೇಶಿ.
ಒಟ್ಟಾರೆಯಾಗಿ ಎರಡನೆಯ ಪುಲಿಕೇಶಿಯು ಸುಮಾರು 30 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದ್ದಾರೆ. ಆದರೆ ತನ್ನ ಆಳ್ವಿಕೆಯ ಕೊನೆಗಾಲದಲ್ಲಿ ಪಲ್ಲವರ ವಿರೋಧವನ್ನು ಕೂಡ ಎದುರಿಸಬೇಕಾಯಿತು. ಒಂದನೆಯ ಮಹೇಂದ್ರವರ್ಮನ ಮಗನಾದ ಒಂದನೇ ನರಸಿಂಹವರ್ಮನು ತನ್ನ ತಂದೆಯನ್ನು ಪರಾಭವಗೊಳಿಸಿದ್ದ ಪುಲಿಕೇಶಿಯ ಮೇಲೆ ಸೇಡು ತೀರಿಸಿಕೊಳ್ಳಬೇಕು ಅಂತ ನಿರ್ಧಾರ ಮಾಡಿದ್ದಾನೆ. ಪೆರಿಯಾಲ, ಸುರಮಾರ, ಮಣಿಮಂಗಲ ಮೊದಲಾದ ಕಡೆಗಳಲ್ಲಿ ಘೋರ ಯುದ್ಧಗಳು ನಡೆದವು. ಚಾಲುಕ್ಯರ ವಿರುದ್ಧ ವಿಜಯ ಗಳಿಸಿತು. ಈ ವಿಜಯಗಳಿಂದ ಉತ್ತೇಜನಗೊಂಡ ಪಲ್ಲವ ಸೈನ್ಯವು ಚಾಲುಕ್ಯರ ರಾಜಧಾನಿ ಬಾದಾಮಿ ಇದೆಯಲ್ಲ, ಅದನ್ನು ಮುತ್ತಾರೆ. ಅದ ನಂತರ ಕ್ರಿಸ್ತ ಶಕ 642ರಲ್ಲಿ ನಡೆದ ಈ ಯುದ್ಧದಲ್ಲಿ ಪುಲಿಕೇಶಿಯು ವೀರವೇಷದಿಂದ ಹೋರಾಡಿ ಅಲ್ಲಿ ಅವನು ಮರಣವನ್ನಪ್ತಾನೆ. ಎರಡನೆಯ ಪುಲಿಕೇಶಿಯ ತರುವಾಯ ಒಂದನೆಯ ವಿಕ್ರಮಾದಿತ್ಯನು ಕ್ರಿಸ್ತ ಶಕ 655ರಿಂದ 680ರವರೆಗೆ ಆಳ್ತಾನೆ. ಬಾದಾಮಿ ಚಾಲುಕ್ಯ ಮನೆತನವು ಪಲ್ಲವ ನರಸಿಂಹವರ್ಮನ ಆಕ್ರಮಣದಿಂದ ತತ್ತರಿಸುತ್ತಿದ್ದ ಸಮಯದಲ್ಲಿ ಪುಲಿಕೇಶಿಯ ಮೂರನೇ ಮಗನಾದ ಒಂದನೆಯ ವಿಕ್ರಮಾದಿತ್ಯ ತನ್ನ ಸಂತತಿಯ ವೈಭವವನ್ನು ಪುನರ್ಸ್ಥಾಪಿಸಲು ಕಂಕಣಬದ್ಧನಾದನು. ಒಂದನೆಯ ವಿಕ್ರಮಾದಿತ್ಯ ಯಾರು? ಎರಡನೆಯ ಪುಲಿಕೇಶಿಯ ಮಗ, ಎರಡನೆಯ ಪುಲಿಕೇಶಿಯ ಮೂರನೆಯ ಮಗ ಒಂದನೆಯ ವಿಕ್ರಮಾದಿತ್ಯ. ಇಷ್ಟೆಲ್ಲ ಆದಮೇಲೆ ಅವನು ಪಲ್ಲವ ನರಸಿಂಹವರ್ಮನ್, ಅವನ ಮಗ ಇಮ್ಮಡಿ ಮಹೇಂದ್ರವರ್ಮ ಮತ್ತು ಮೊಮ್ಮಗನಾದ ಪರಮೇಶ್ವರವರ್ಮ ಮೊದಲಾದವರ ಮೇಲೆ ನಿರಂತರವಾಗಿ ಕಾದಾಡಿ ಅವರನ್ನು ಪರಾಭವಗೊಳಿಸಿದನು. ಒಂದನೆಯ ವಿಕ್ರಮಾದಿತ್ಯನ ತರುವಾಯ ವಿನಯಾದಿತ್ಯನು ಕ್ರಿಸ್ತಶಕ 681ರಿಂದ 696ರವರೆಗೆ ಆಳ್ತಾರೆ. ತನ್ನ ತಂದೆಯ ಕಾಲದಲ್ಲಿ ಆಡಳಿತ ಮತ್ತು ಯುದ್ಧಗಳಲ್ಲಿ ಪಾಲ್ಗೊಂಡು ಅಪಾರ ಅನುಭವವನ್ನು ಗಳಿಸಿದ್ದನು. ಇವನ ಆಳ್ವಿಕೆಯ ಕಾಲವು ಶಾಂತಿಯುತವಾಗಿತ್ತು. ಆಳುಪರು, ಕೇಂದ್ರಕರು ವಿನಯಾದಿತ್ಯನಿಗೆ ಕಪ್ಪ ಕಾಣಿಕೆಯನ್ನು ಸಲ್ಲಿಸುತ್ತಿದ್ದರು. ಯುವರಾಜನಾದ ವಿಜಯಾದಿತ್ಯನು ತನ್ನ ತಂದೆಗೆ ಆಡಳಿತದಲ್ಲಿ ನೆರವಾಗ್ತಾ ಇದ್ದನು. ಇವನು ಉತ್ತರದತ್ತ ದಂಡೆತ್ತಿ ಹೋಗಿ ಕನೂಜಿನ ರಾಜ ಯಶೋವರ್ಮನನ್ನು ಸೋಲಿಸ್ತಾನೆ. ವಿನಯಾದಿತ್ಯನು ಮರಣ ಹೊಂದಿದ ಬಳಿಕ ವಿಜಯಾದಿತ್ಯನು ಕ್ರಿಸ್ತಶಕ 696ರಿಂದ 730ರವರೆಗೆ ಆಳ್ತಾನೆ. ವಿಜಯಾದಿತ್ಯನ ಮರಣಾನಂತರ ಯುವರಾಜ ಇಮ್ಮಡಿ ವಿಕ್ರಮಾದಿತ್ಯನು ಚಕ್ರವರ್ತಿಯಾಗ್ತಾನೆ. ಇಮ್ಮಡಿ ವಿಕ್ರಮಾದಿತ್ಯನು ಕ್ರಿಸ್ತಶಕ 733ರಿಂದ 742ರವರೆಗೆ ಆಳ್ತಾನೆ. ಅಧಿಕಾರ ವಹಿಸಿಕೊಂಡ ಕೂಡಲೇ ಪುನಃ ಪಲ್ಲವರ ಮೇಲೆ ದಂಡೆತ್ತಿ ಹೋಗಿ ಇಮ್ಮಡಿ ನಂದಿವರ್ಮ ಪಲ್ಲವನನ್ನು ಸೋಲಿಸಿ ಕಂಚಿಯನ್ನು ವಶಪಡಿಸಿಕೊಳ್ತಾನೆ. ಈ ಇಸವಿಗಳು ನಮಗೆ ನೆನಪಿಗೆ ಬರದಿದ್ದಾಗ ನಾವೇನು ಮಾಡಬೇಕು ಅಂದರೆ, ಕ್ರಿಸ್ತಶಕ ಕೆಲವೊಂದು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದ್ದಾರೆ ಎನ್ನುವಂಥದ್ದನ್ನು ಬರಿಬೇಕು. ನಿಮಗೆ ಸರಿಯಾಗಿ ಆ ಒಂದು ಇಸವಿ ನೆನಪಲ್ಲಿದ್ದರೆ ಬರ್ಕೊಳ್ಳಿ. ಆದರೆ ಒಂದು ವೇಳೆ ನಿಮಗೆ ಇಸವಿ ನೆನಪಾಗ್ತಾ ಇಲ್ಲ ಅಂತಾದರೆ ಇಸವಿಯನ್ನು ಬರೀಲಿಕ್ಕೆ ಹೋಗಬೇಡಿ, ಹಾಗೇ ವಿವರಿಸ್ತಾ ಹೋದರೆ ಸಾಕು.
ಕೊನೆಯದಾಗಿ ಏನಾಯಿತು? ಎರಡನೆಯ ವಿಕ್ರಮಾದಿತ್ಯನು ಬಾದಾಮಿ ಚಾಲುಕ್ಯ ಸಂತತಿಯ ಸಮರ್ಥ ಸಾಮ್ರಾಟರಲ್ಲಿ ಕೊನೆಯವನು. ಇವನ ಮರಣಾನಂತರ ಎರಡನೆಯ ಕೀರ್ತಿವರ್ಮ ಕ್ರಿಸ್ತಶಕ 745ರಲ್ಲಿ ಪಟ್ಟಕ್ಕೆ ಬಂದು 757ರ ತನಕ ಆಳ್ತಾನೆ. ಇವನ ಕಾಲದಲ್ಲಿ ಸಾಮ್ರಾಜ್ಯದ ಮಂಡಲೀಕರು ಮತ್ತು ಸಾಮಂತರು ಬಲಿಷ್ಠರಾಗಿ ಸ್ವತಂತ್ರವಾಗುವ ಹವಣಿಕೆಯಲ್ಲಿದ್ದರು. ಇಂತಹ ಸಮಂತರದಲ್ಲಿ ರಾಷ್ಟ್ರಕೂಟ ಸಂತತಿಯ ದಂತಿದುರ್ಗನು ಮುಖ್ಯನಾಗಿದ್ದಾನೆ. ದಂತಿದುರ್ಗನು ಸ್ವತಂತ್ರವಾಗಿ ಆಳಲು ಆರಂಭಿಸಿ ಸಾಮ್ರಾಜ್ಯದ ಉತ್ತರ ಭಾಗವನ್ನು ಆಕ್ರಮಿಸಿಕೊಂಡು ಕ್ರಿಸ್ತಶಕ 757ರಲ್ಲಿ ರಾಷ್ಟ್ರಕೂಟರ ಪರಮಾಧಿಕಾರವನ್ನು ಸ್ಥಾಪಿಸ್ತಾನೆ. ಹೀಗೆ ಇಮ್ಮಡಿ ಕೀರ್ತಿವರ್ಮನ ಅಂತ್ಯದೊಡನೆ ಬಾದಾಮಿ ಚಾಲುಕ್ಯರ ರಾಜಕೀಯ ಇತಿಹಾಸ ಕೂಡ ಅಲ್ಲಿಗೆ ಕೊನೆಗೊಳ್ತದೆ. ಇವಿಷ್ಟು ವಿಷಯ ನಮಗೆ ಎರಡನೆಯ ಪುಲಿಕೇಶಿಯ ಆಡಳಿತದ ನಂತರ ನಮಗೆ ಗೊತ್ತಾಗುವಂತಹ ವಿಚಾರಗಳು. ಅವೆಲ್ಲವನ್ನು ಸರಿಯಾಗಿ ಕೇಳಿಕೊಂಡ ನಂತರ ಅವನ ನಂತರಕ್ಕೆ ಅವನ ಮಗ, ಅವನ ನಂತರಕ್ಕೆ ಅವನ ಮಗ, ಈ ರೀತಿಯಾಗಿ ರಾಜ್ಯಭಾರವನ್ನು ಆಳ್ತಾ ಹೋಗುವಂಥದ್ದು. ಆರಂಭದಲ್ಲಿ ಪುಲಿಕೇಶಿ ಏನೆಲ್ಲ ಮಾಡಿದ್ದಾನೆ ಎನ್ನುವಂಥದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಸಾಕು. ಅದನ್ನೇ ನೀವು ಬರಿತಾ ಬರಿತಾ ಹೋದರೆ ಸಾಕಾಗ್ತದೆ. ಇನ್ನು ಈ ಒಂದು ಬ್ಲಾಕ್, ಮೂರನೇ ಬ್ಲಾಕ್ನಲ್ಲಿ ಮತ್ತೊಂದು ಮುಖ್ಯವಾದ ಪ್ರಶ್ನೆ ಯಾವುದು ಬರ್ತದೆ ಅಂತ ನಾವು ನೋಡಿದರೆ, ಆಡಳಿತ ವ್ಯವಸ್ಥೆ, ಅರ್ಥವ್ಯವಸ್ಥೆ, ಸಾಮಾಜಿಕ ಪರಿಸ್ಥಿತಿ ಇದೆಲ್ಲ ಅಷ್ಟೇನು ಮುಖ್ಯ ಅಲ್ಲ. ನಿಮಗೆ ಸಮಯಾವಕಾಶ ಇದ್ದರೆ ನೋಡ್ಕೊಳ್ಬೋದು. ಆದರೆ ಇನ್ನು ಬರುವಂತಹ ಒಂದು ಮುಖ್ಯವಾದ ಒಂದು ಪ್ರಶ್ನೆ ಯಾವುದಿದೆ ಇದರಲ್ಲಿ? ಎಲ್ಲ ಕೂಡ ಓದ್ಕೊಳ್ಬೇಕು ಅಂತ ಇಲ್ಲ, ಯಾಕಂದರೆ ಆಪ್ಷನ್ ಆಗಿರುವ ಕಾರಣ ನಾವು ಮುಖ್ಯವಾಗಿರುವಂತಹ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನೋಡಿಕೊಂಡ್ರೆ ಸಾಕು. ಸಮಯಾವಕಾಶ ಇದ್ದರೆ ನೀವು ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಬೋದು. ಹೊಯ್ಸಳರ ಕೊಡುಗೆ ಅಂತ ಬಂದಾಗ ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ಹೊಯ್ಸಳರ ಶೈಲಿ. ಧರ್ಮ, ಸಾಹಿತ್ಯ ಮತ್ತು ಕಲೆ, ವಾಸ್ತುಶಿಲ್ಪ ಇದೆಲ್ಲ ರಾಜಮನೆತನದಲ್ಲಿಯೂ ಕೂಡ ನಾವು ಕಾಣ್ಬಹುದಾದಂಥ ವಿಚಾರಗಳು. ಪ್ರತಿಯೊಬ್ಬ ರಾಜರು ಕೂಡ ತಮ್ಮ ಕಾಲದಲ್ಲಿ ವಾಸ್ತುಶಿಲ್ಪದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ತುಂಬಾ ಅವರು ಅದಕ್ಕೆ ತಯಾರಿಗಳನ್ನು ಎಲ್ಲ ಮಾಡ್ತಾಯಿದ್ರು. ಇನ್ನು ನೋಡಿ, ಇಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ, 5 ಅಂಕದ ಪ್ರಶ್ನೆ. ನಾಯನಾರರು ಯಾರು? ನಾಯನಾರರು ಅಂದರೆ ಯಾರು? ಶೈವ ಪಂಥದವರು. ಇವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ತಾ ಹೋಗುವ. 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಆದ್ದರಿಂದ ಸ್ವಲ್ಪ ವಿಚಾರ ನಮಗೆ ಗೊತ್ತಿದ್ದರೆ ತುಂಬಾ ಒಳ್ಳೆಯದು. 5 ಅಂಕದ ಪ್ರಶ್ನೆಗಳಲ್ಲಿ ಆಪ್ಷನ್ ಕೂಡ ಇರ್ತದೆ. ಆದರೂ ಕೂಡ ಕೆಲವೊಂದು ನಮಗೆ ಗೊತ್ತಿಲ್ಲದಂತಹ ಪ್ರಶ್ನೆಗಳು ಕೊಟ್ಟಾಗ, ಗೊತ್ತಿರುವಂಥ ವಿಚಾರಗಳು ಇದ್ದಾಗ ಇದನ್ನೇ ಬರೀಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಅದರಿಂದ ನಾಯನಾರರುಗಳ ಬಗ್ಗೆ ತಿಳ್ಕೊಳ್ಳುವ.
ನಾಯನಾರರು ಶೈವ ಪಂಥದ ಸಂತರನ್ನು ನಾಯನಾರರೆಂದು ಕರೆಯುತ್ತಾರೆ. ಶೈವ ಪಂಥವನ್ನು ಬಲಪಡಿಸಲು ಪ್ರಯತ್ನಿಸಿದ ಒಟ್ಟು 63 ಸಂತರನ್ನು ಕಾಣ್ಬೋದು. ಇವರು ತಮಿಳುನಾಡಿನ ವಿವಿಧ ಭಾಗಗಳಿಂದ ಬಂದ ವಿವಿಧ ಕಾಲಕ್ಕೆ ಸೇರಿದವರಾಗಿದ್ದಾರೆ. ಅಷ್ಟೇ ಅಲ್ಲದೆ ಅವರು ಸಮಾಜದ ವಿವಿಧ ಸ್ತರಗಳಿಂದ ಬಂದವರಾಗಿದ್ದರು. ಶೇಕಿಲಾರನು ರಚಿಸಿರುವ ಪೆರಿಯ ಪುರಾಣದಲ್ಲಿ ಈ ಎಲ್ಲ 63 ಸಂತರ ವಿವರಗಳು ದೊರೆಯುತ್ತದೆ. ಪೆರಿಯ ಪುರಾಣದ ಪ್ರಕಾರ ಶೈವ ಚಳವಳಿ ಕ್ರಿಸ್ತಶಕ 2ನೇ ಶತಮಾನದಲ್ಲಿ ಆರಂಭಗೊಂಡಿತು. ಜೈನ ಹಾಗೂ ಬೌದ್ಧ ಧರ್ಮದ ಪ್ರಾಬಲ್ಯತೆಯ ವಿರುದ್ಧ ಪ್ರತಿಭಟನೆಯ ರೂಪದಲ್ಲಿ ಪ್ರಾರಂಭವಾಯಿತು. ಧಾರ್ಮಿಕ ಕ್ಷೇತ್ರದಲ್ಲಿ ಜೈನ ಹಾಗೂ ಬೌದ್ಧ ಧರ್ಮಗಳು ಹೊಂದಿದ್ದ ಬಿಗಿಮುಷ್ಟಿಯಿಂದ ಜನರನ್ನು ಪಾರು ಮಾಡುವ ಶೈವ ಪಂಥವನ್ನು ಬಲಗೊಳಿಸಿ ಶಿವಶಕ್ತಿಯನ್ನು ಹರಡುವುದು ಅವರ ಉದ್ದೇಶವಾಗಿತ್ತು. ನಾಯನಾರರ ಉದ್ದೇಶ ಏನಾಗಿತ್ತು? ಜೈನ ಮತ್ತು ಬೌದ್ಧ ಧರ್ಮಕ್ಕೆ ಹೊಂದಿದ್ದಂತಹ ಬಿಗಿಮುಷ್ಟಿಯಿಂದ ಜನರನ್ನು ಪಾರು ಮಾಡುವಂತಹ ಉದ್ದೇಶ ನಾಯನಾರರದ್ದಾಗಿತ್ತು. ಶೈವ ಸಂಪ್ರದಾಯದಂತೆ ಶಿವನನ್ನು ಆರಾಧ್ಯ ದೈವವಾಗಿ ಸ್ವೀಕರಿಸಿ ಅವನಲ್ಲಿ ಅಚಲ ನಂಬುಗೆಯನ್ನು ವ್ಯಕ್ತಪಡಿಸುವುದರ ಮೂಲಕ ಶಿವ ಸಾನ್ನಿಧ್ಯವನ್ನು ಹೊಂದಬಹುದು ಅಂತ ಅವರು ಸಾರಿದರು. ಶಿವನನ್ನು ಆರಾಧಿಸಬೇಕು, ಶಿವನ ಭಕ್ತಿಯನ್ನು ನಮಗೆ ಸಿಗಬೇಕು ಎನ್ನುವಂಥದ್ದನ್ನು ಅವರು ಹೇಳಿದ್ದು. ಶೈವ ಸಂತರು ಭಕ್ತಿಯ ಪ್ರತಿಪಾದಕರಾಗಿದ್ದಾರೆ. ಅವರು ಸಂಪೂರ್ಣ ಜೀವಿತವನ್ನೇ ಶಿವನ ಸೇವೆಗೆ ಮೀಸಲಿಟ್ಟಿದ್ದರು. ಸ್ಥಳದಿಂದ ಸ್ಥಳಕ್ಕೆ ಸಂಚರಿಸುತ್ತಾ ಭಕ್ತಿಭಾವ ತುಂಬಿದ ಹಾಡುಗಳಿಂದ, ಕಾವ್ಯಗಳಿಂದ ಜನರಿಗೆ ದೇವರನ್ನು ಒಲಿಸಿಕೊಳ್ಳುವ ಮಾರ್ಗವನ್ನು ಕೂಡ ಅವರು ತೋರಿಸ್ತಾ ಇದ್ದರು. ಅವರ ಜೀವನ, ಅವರ ನೇರ ನಡೆ ನುಡಿ, ಸರಳತೆ, ಅಂತಃಕರಣ ಜನರನ್ನು ಆಕರ್ಷಿಸ್ತಾ ಇತ್ತು. ತಮಿಳು ಭಾಷೆಯನ್ನು ತಮ್ಮ ಮಾಧ್ಯಮವನ್ನಾಗಿಸಿಕೊಂಡ ಈ ಸಂತರು ಭೇದ ಭಾವವಿಲ್ಲದೆ ಎಲ್ಲರನ್ನೂ ಕೂಡ ತಮ್ಮ ಶಿಷ್ಯರನ್ನಾಗಿ ಸಮಾನತೆಯಿಂದ ನೋಡಿಕೊಳ್ತಾ ಇದ್ರು. ನಾಯನಾರರಲ್ಲಿ ಒಟ್ಟು 63 ಜನರಿದ್ದರು. ಅವರಲ್ಲಿ ರಾಜಕುಮಾರರು, ಬ್ರಾಹ್ಮಣರು, ಕೆಲವರು ಕೆಳವರ್ಗದಿಂದ ಬಂದವರು, ಸ್ತ್ರೀಯರು. ಇವರಲ್ಲಿ ಪ್ರಸಿದ್ಧರಾದವರೆಂದರೆ ತಿರುವುನಕ್ಕಾರಸು, ತಿರುಜ್ಞಾನ ಸಂಬಂಧರ್, ಸುಂದರಮೂರ್ತಿ, ಮಾಣಿಕ್ಯವಾಚಕರ ಸಂತರು ಶೈವ ಸಮಯಾಚಾರವನ್ನು ಪ್ರಸಿದ್ಧಪಡಿಸಿದರು. ಎಲ್ಲ ಒಂದು ಜನರು ಕೂಡ ಇಲ್ಲಿದ್ದರು. ಮಹಿಳೆಯರು, ಮಕ್ಕಳು, ಬ್ರಾಹ್ಮಣರು, ರಾಜಕುಮಾರರು, ಕೆಳವರ್ಗದವರು, ಸ್ತ್ರೀಯರು, ಎಲ್ಲ ಜನರು ಕೂಡ ಇವರು ಎಲ್ಲ ಜನರನ್ನು ಕೂಡ ಸಮಾನವಾಗಿ ನೋಡ್ಕೊಳ್ತಾ ಇದ್ದರು. ಶೈವ ನಾಯನರಲ್ಲಿ ಅತ್ಯಂತ ಪ್ರಸಿದ್ಧನಾದವನು ತಿರುವನಕ್ಕ ಅರಸು.
ಇವನು ಬಹುಶಃ 7ನೆಯ ಶತಮಾನದಲ್ಲಿ ಜೀವಿಸಿದ್ದನು. ಅವನಿಗೆ ಅಪ್ಪಾರ್ ಎಂಬ ಮತ್ತೊಂದು ಹೆಸರಿತ್ತು. ಈಗಿನ ತಮಿಳುನಾಡಿನ ದಕ್ಷಿಣ ಆರ್ಕಾಟ ಜಿಲ್ಲೆಯ ಶ್ರೀಮಂತ ವೆಲ್ಲಾಳ್ ಕುಟುಂಬದಲ್ಲಿ ಮಾರಿನಿಕ್ಕಯ್ಯನ ಮಗನಾಗಿ ಜನಿಸಿದ ಪೆರಿಯ ಪುರಾಣ ಪವಾಡಗಳನ್ನು ಮಾಡುವ ಶಕ್ತಿ ಇತ್ತೆಂದು ಹೇಳುತ್ತದೆ. ಆರಂಭದ ದಿನಗಳಲ್ಲಿ ಶಿವ ಸಾಕ್ಷಾತ್ಕಾರವನ್ನು ಹೊಂದಿದ ತಿರುಜ್ಞಾನ ನಂಬಿಧರ್ ನಂತರ ಶಿವನ ಮಹಾಭಕ್ತನಾಗಿ ಪರಿವರ್ತನೆಗೊಳ್ತಾನೆ. ಅವನ ದೈವಜ್ಞಾನ, ಪಾಂಡಿತ್ಯ ಭಕ್ತಿರಸವಾಗಿ ಹರಿಯಲಾರಂಭಿಸಿತು. ಈ ಕಾವ್ಯಗಳು ತಮಿಳು ಭಾಷೆಯಲ್ಲಿದ್ದು ಅಪಾರ ತಿಳುವಳಿಕೆಯನ್ನು, ಬೌದ್ಧಿಕ ಜ್ಞಾನವನ್ನು ಕೂಡ ಹೊಂದಿದ್ದವು. ತನ್ನ ಶೈವ ಭಕ್ತಿಯ ಪ್ರತಿಪಾದನೆಗಾಗಿ ಉಳಿದ ಧರ್ಮೀಯರನ್ನು ಚರ್ಚೆಗೆ ಆಹ್ವಾನಿಸಿ ಅವರಲ್ಲಿನ ಡಾಂಬಿಕತನವನ್ನು ಬಯಲಿಗೆಳೆದರು. ಇನ್ನು ಅವರು ಅಸಾಧಾರಣ ಶಕ್ತಿಯನ್ನು, ಪವಾಡಗಳನ್ನು ಮಾಡುವ ಶಕ್ತಿಯನ್ನು ಅವರಿಗೆ ನೀಡಲಾಗಿತ್ತು. ಅದೇ ಇದ್ದರೂ ಈ ಶೈವ ನಾಯನಾರರು ಜನಸಾಮಾನ್ಯರಲ್ಲಿ ಭಕ್ತಿಯನ್ನು ಪ್ರಚಾರ ಮಾಡಿದ್ದು ವಂದನೀಯವಾದ ಅಂಶ. ಅವರು ಜೈನ ಮತ್ತು ಬೌದ್ಧ ಧರ್ಮಗಳ ಪ್ರಭಾವವನ್ನು ಅಳಿಯುವಂತೆ ಮಾಡುವಲ್ಲಿ ಯಶಸ್ವಿಯಾದರು. ಶೆಕ್ಕಿಲಾರನ ಪೆರಿಯ ಪುರಾಣದಲ್ಲಿ ಎಲ್ಲ 63 ಸಂತರ ಬಗ್ಗೆ ವಿವರಗಳಿದೆ. ಆದರೆ ಈ ಗ್ರಂಥವನ್ನು ಎಚ್ಚರಿಕೆಯಿಂದ ಅವಲೋಕಿಸಬೇಕಾಗುತ್ತದೆ. ಏಕೆಂದರೆ ಈ ಗ್ರಂಥದಲ್ಲಿ ಸಂತರಿಗೂ ಅಸಾಧಾರಣ ಶಕ್ತಿಯನ್ನು, ಪವಾಡಗಳನ್ನು ಮಾಡುವ ಶಕ್ತಿಯನ್ನು ನೀಡಲಾಗಿದೆ. ಇವಿಷ್ಟು ವಿಚಾರಗಳು ಸಾಕು 5 ಅಂಕಕ್ಕೆ ಬರುವಾಗ. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳನ್ನು ನೋಡ್ಬೋದು. ಶಂಕರಾಚಾರ್ಯರ ಬಗ್ಗೆ, ರಾಮಾನುಜಾಚಾರ್ಯರ ಬಗ್ಗೆ, ವಿಶಿಷ್ಟದ್ವೈತದ ಬಗ್ಗೆ, ಮಧ್ವಾಚಾರ್ಯರ ಬಗ್ಗೆ ಕೇಳಿರುವಂತಹ ಪ್ರಶ್ನೆಗಳಿದೆ. ಬಸವಣ್ಣನರ ಬಗ್ಗೆ ಎಲ್ಲ ವಿಚಾರಗಳಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಶಂಕರಾಚಾರ್ಯರ ಬಗ್ಗೆ ಎಲ್ಲವನ್ನು ಕೂಡ ತಿಳಿತಾ ಹೋಗುವ ಸ್ನೇಹಿತರೆ. ಎಲ್ಲವನ್ನು ಕೂಡ ಒಂದೇ ವಿಡಿಯೋದಲ್ಲಿ ಹಾಕುವಾಗ ಈ ಒಂದು ವಿಡಿಯೋ ತುಂಬಾ ಉದ್ದ ಆಗಿ ಹೋಗ್ತದೆ. ಇವತ್ತಿಗೆ ನಾವು ಇಷ್ಟೊಂದು ವಿಷಯಗಳು ಸಾಕು. ಮುಂದಿನ ವಿಡಿಯೋದಲ್ಲಿ ನಾನು ಶಂಕರಾಚಾರ್ಯರು, ಮಧ್ವಾಚಾರ್ಯರು ಹೇಳಿದಂಥ ವಿಚಾರಗಳ ಬಗ್ಗೆ ವಿವರಣೆಯನ್ನು ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.